ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂಬಲಿ ಎಂಬ ಅಮೃತ. ಅಂಬಲಿಗೆ ಶಾಖ ಆಹಾರದಲ್ಲಿ ಪ್ರಮುಖವಾದಂತಹ ಸ್ಥಾನವಿದೆ. ಅಂಬಲಿ ಬಹುಬೇಗ ಪಚನವಾಗುತ್ತೆ. ಅಂಬಲಿಗೆ ಇನ್ನೊಂದು ಹೆಸರೇ ಗಂಜಿ. ಬಯಲುಸೀಮೆಯ ಜನರು ಬೇಸಿಗೆಯಲ್ಲಿ ಇದನ್ನ ಹೆಚ್ಚಾಗಿ ಸೇವನೆ ಮಾಡ್ತಾರೆ. ಇದರ ಜೊತೆಗೆ ಹಾಲು ಹೈನು ಇರುವಂತಹ ಕೃಷಿಕರ ಮನೆಯಲ್ಲಿ ನಿತ್ಯವೂ ಕೂಡ ಅಂಬಲಿ ಇರುತ್ತೆ. ಮಜ್ಜಿಗೆ, ಕುದಿಸಿದ ಜೋಳ ಮತ್ತು ರಾಗಿಯಿಂದ ತಯಾರಾಗುವ ಅಂಬಲಿಯನ್ನ ಸೇವಿಸದವರೇ ಬಿಸಿಲು ನಾಡಿನಲ್ಲಿ ವಿರಳ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಬಲಿ ಸೇವನೆಯಿಂದ ದೇಹ ಶಾಂತ ಹಾಗೆ ನೆಮ್ಮದಿಯ ಜೊತೆಗೆ ಪ್ರಶಕ್ತವಾಗಿರುತ್ತೆ. ಅಂಬಲಿ ಕುಡಿದು ಮಲಗಿದ್ರೆ ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. ಜೀರ್ಣಕ್ರಿಯೆಯನ್ನ ವೃದ್ಧಿಸುವಂತಹ ಶಕ್ತಿ ಹೊಂದಿರುವಂತಹ ಅಂಬಲಿ ಸೇವನೆಗೆ ಅನಾರೋಗ್ಯ ಪೀಡಿತರಿಗೆ ವೈದ್ಯರೇ ಇದನ್ನ ಸಲಹೆಯಾಗಿ ನೀಡ್ತಾರೆ. ಅನುಭಾವಿಗಳು ಹೇಳುವಂತೆ ಹೊಟ್ಟೆಗೆ ಉಣ್ಣಲು ಅಂಬಲಿ, ಮಲಗಲು ಕಂಬಳಿ ಸಾಕಂತೆ. ಹೀಗಾಗಿ ಈ ಮಾತು ಸರಳ ಸಾತ್ವಿಕ ಜೀವನದ ಸಾರ್ಥಕತೆಯನ್ನ ಸಾರುತ್ತೆ. ನಮ್ಮ ಪಾರಂಪರಿಕ ಆಹಾರಗಳಲ್ಲಿ ಒಂದಾದ ಅಂಬಲಿ ಈಗಲೂ ಕೂಡ ಪ್ರಸ್ತುತವಾಗಿದೆ. ಜನರು ಇದನ್ನ ಆಸಕ್ತಿಯಿಂದ ನಿತ್ಯ ಸೇವಿಸಿದ್ರೆ ನಿರೋಗಿಗಳಾಗುವುದರ ಜೊತೆಗೆ ಸ್ವಸ್ಥ ಆರೋಗ್ಯವಂತರ ಸಮಾಜ ನಿರ್ಮಾಣ ಮಾಡಲು ಇದು ಸಾಧ್ಯ ಆಗುತ್ತೆ. ಅಂತೆಯೇ ಈ ಅಂಬಲಿ ನಿಜವಾಗಿಯೂ ಅಮೃತಕ್ಕೆ ಸಮಾನವಾಗಿದೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.